ಹೊನ್ನಾವರ ಪಟ್ಟಣದ ಬಾಂದೆಹಳ್ಳದಲ್ಲಿರುವ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ವತಿಯಿಂದ ರಕ್ಷಾಬಂಧನ ಧಾರ್ಮಿಕ ಪ್ರವಚನ ಹಾಗೂ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನ್ಯ ಕಾರ್ಯಕ್ರಮ ಗುರುವಾರ ನಡೆಯಿತು.
ಹುಬ್ಬಳ್ಳಿಯ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗಿ ಬ್ರಹ್ಮಕುಮಾರಿ ನಿರ್ಮಲಾಜಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಮಾತನಾಡಿದ ಅವರು, ಈಶ್ವರಿ ವಿಶ್ವವಿದ್ಯಾಲಯ ಈ ಮನುಕುಲದ ಉದ್ಧಾರಕ್ಕಾಗಿ ಮನಸ್ಸಿನಲ್ಲಿ, ಮನೆಯಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತಿದೆ. ಈ ದೇಹ ನಶ್ವರ, ಆತ್ಮ ಮಾತ್ರ ಪರಮಾತ್ಮನದಾಗಿದೆ. ನಾವು ಸದಾಕಾಲ ಸಂತೋಷವಾಗಿರಬೇಕಾದರೆ ನಾವು ಪರಮಾತ್ಮನನ್ನ ನೆನೆಸಿಕೊಳ್ಳಬೇಕು ಎಂದರು.
ಧರ್ಮಗಳ ಸಮನ್ವಯದ ಜೀವನವನ್ನ ಹೇಗೆ ನಡೆಸಬೇಕು ಎನ್ನುವುದನ್ನು ಈ ರಕ್ಷಾಬಂಧನ ಕಲಿಸ್ಕೊಡ್ತದೆ. ಹಣದ ಜೊತೆ ಜೊತೆಗೆ ಗುಣಕ್ಕೂ ಮಹತ್ವ ಕೊಡಿ, ಅಥವಾ ಮಣ್ಣಿನ ದೇಹದಲ್ಲಿ ಹೊನ್ನಿನ ಗುಣವನ್ನು ಪಡೆದುಕೊಡಿ ಅಂಥೇಳಿ ಈ ರಕ್ಷಾಬಂಧನದ ಶುಭ ಸಂದೇಶವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಎಲ್ಲರಿಗೂ ಕಲಿಸ್ಕೊಡ್ತಿದೆ. ಈ ಜಗತ್ತನ್ನು ಬಿಟ್ಟು ಹೋಗಬೇಕಾದಾಗ ನಮ್ಮ ಜೊತೆ ಏನೂ ಬರೋದಿಲ್ಲ. अकेले आए हैं, अकेले जाएंगे, खाली हाथ आए हैं, खाली हाथ जाएंगे. ಈ ಮಧ್ಯೆ ನಮ್ಮ ಜೀವನದಲ್ಲಿ ಹುಟ್ಟು ಸಾವಿನ ಮಧ್ಯೆ ಹತ್ತಾರು ವರ್ಷಗಳ ಕಾಲ ನಮಗೆ ಸಮಯ ಸಿಗ್ತದೆ. 30 ವರ್ಷ, 50 ವರ್ಷ, 70-80 ವರ್ಷ ಅನೇಕ ಮನುಷ್ಯಾತ್ಮರು ಬದುಕ್ತಾರೆ. ಆ ಸಮಯದಲ್ಲಿ ನಾನು ಜೀವನದಲ್ಲಿ ಏನನ್ನ ಪಡೆದುಕೊಂಡೆ, ಏನು ಸಾಧನೆ ಮಾಡಿದೆ, ಅಥವಾ ಪರೋಪಕಾರ ಮಾಡಿದ್ನ, ವಿಶ್ವ ಕಲ್ಯಾಣ ಮಾಡಿದ್ನ, ನನಗೋಸ್ಕರ ಏನಾದರೂ ಪುಣ್ಯದ ಫಲವನ್ನು ಪಡ್ಕೊಂಡ ಎನ್ನುವುದನ್ನು ಚೆಕ್ಕಿಂಗ್ ಮಾಡಿಕೊಳ್ಳೋದೇ ಈ ರಕ್ಷಾಬಂಧನ ನಮಗೆ ತಿಳಿಸ್ಕೊಡ್ತದೆ. ಉದಾಹರಣೆಗೆ 1-1-2025ನೇ ಇಸ್ವಿ ಮೊನ್ನೆ ಹ್ಯಾಪಿ ನ್ಯೂ ಇಯರ್ ಆಚರಿಸಿದ್ವಿ. ಈ ವರ್ಷಕ್ಕೋಸ್ಕರ 365 ಪುಟಗಳು ನಮ್ಮ ಜೀವನದಲ್ಲಿ 2025ಕ್ಕೆ ಸಿಕ್ತು. ಅದರಲ್ಲಿ ಈಗ 7-8 ತಿಂಗಳು ಕಳೆದೋಯ್ತು, ಮೋರ್ ದ್ಯಾನ್ 200 ಡೇಸ್. ಆ ನನ್ನ 200 ಪೇಜ್ ಪುಟಗಳಲ್ಲಿ ನನ್ನ ಜೀವನದಲ್ಲಿ ಏನು ಬರ್ಕೊಂಡೆ, ಯಾವ ಪುಣ್ಯದ ಕರ್ಮ ಮಾಡಿದೆ, ಯಾವ ಆತ್ಮ ಸಾಧನೆ ಮಾಡಿದ್ನ, ಸ್ವ ಉನ್ನತಿಯನ್ನು ಮಾಡಿಕೊಂಡ, ವಿಶ್ವ ಕಲ್ಯಾಣದ ಕಾರ್ಯ ಮಾಡಿದ್ನ, ಅಥವಾ ಇಂದಿನ ಜಗತ್ತಿನಲ್ಲಿ ರೋಟಿ ಕಪಡ ಮಕಾನ್ ಅಥವಾ ಖಾನಾ ಪೀನಾ ಸೋನಾ ಏಕ ದಿನ ಜಾನ. ಮತ್ತೆ ಕೆಲವರು ಹೇಳ್ತಾರೆ ರಾತು ಗವಾಯಿ ಸೋಕೆ ದಿನ್ ಗವಾಯಿ ಕಾಕೆ. ನಮ್ಮ ಜೀವನ ಇಷ್ಟೇ ಅಂತ ತಿಳ್ಕೊಂಡು ಅದನ್ನೇ ಮಾಡ್ತಾ ಇದ್ದೀವಿ. ಆದರೆ ಮಾನವ ಎಲ್ಲರಿಗಿಂತ ಶ್ರೇಷ್ಠವಾದ ಪ್ರಾಣಿ.
ಆ ಪಶು ಪಕ್ಷಿಗಳು ಖಾನಾ ಪೀನಾ ಸೋನಾ ಮಾಡ್ತದೆ. ಆದರೆ ನಾವು ಮನುಷ್ಯಾತ್ಮರು, ಥಿಂಕಿಂಗ್ ಪವರ್ ಇದೆ, ರೀಸನಿಂಗ್ ಪವರ್ ಇದೆ. ಆಮೇಲೆ ನನ್ನ ಜೀವನದಲ್ಲಿ ಏನು ಸಾಧನೆ ಮಾಡಬೇಕು? ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಆಚರಿಸುತ್ತಿರುವಂಥ ರಕ್ಷಾಬಂಧನ, ಸ್ವ ಉನ್ನತಿಯನ್ನು ಮಾಡ್ಕೊಳ್ಳಿ, ಸ್ವ ಪರಿವರ್ತನೆಯನ್ನು ಮಾಡ್ಕೊಳ್ಳಿ, ಸ್ವ ಕಲ್ಯಾಣ ಮಾಡ್ಕೊಳ್ಳಿ. ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಬೇಕು. ಆದರೆ ದೇಹದ ಉದ್ಧಾರವಂತೂ ಮಾಡ್ಕೊಳ್ತಾ ಇದ್ದೀವಿ. ಆದರೆ ಈ ದೇಹದ ಒಳಗಡೆ ಒಂದು ಚೈತನ್ಯವಾದ ಜ್ಯೋತಿ ಸ್ವರೂಪ ಆದಂತಹ ಆತ್ಮ ಇದೆ.
ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಆಧ್ಯಾತ್ಮಿಕತೆಗಾಗಿ ತಮ್ಮ ಜೀವನವನ್ನು ಮುಡುಪಿಟ್ಟಿದ್ದಾರೆ. ಸಾಂಸಾರಿಕ ಬಂಧನಕ್ಕೆ ಒಳಗಾಗದೆ ಸಮಾಜಕ್ಕೆ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡುವ ಬ್ರಹ್ಮಕುಮಾರಿ ಮಾತೆಯರ ಸೇವೆ ಅಭಿನಂದನಾರ್ಹವಾಗಿದೆ. ಈಶ್ವರಿ ವಿಶ್ವವಿದ್ಯಾಲಯದ ಸಹೋದರಿಯರು, ಮಾತೆಯರು ರಕ್ಷಾಬಂಧನ ದಿನದಲ್ಲಿ ಎಲ್ಲ ಪತ್ರಕರ್ತರನ್ನ ಕರೆದು ಸನ್ಮಾನಿಸಿರುವುದಕ್ಕೆ ಅಭಿನಂದಿಸಿದರು. ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಮಾತೆಯರು, ಸಹೋದರಿಯರು ಪತ್ರಕರ್ತರಿಗೆ ರಾಖಿಯನ್ನ ಕಟ್ಟಿ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಿದರು. ಡಾಕ್ಟರ್ ಮಂಜುಳಾ ಗುರುರಾಜ್, ತಾರಾ ಭಟ್, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಉಷಾ ಸಂಘಟನೆಯ ಪ್ರಮುಖರು ಇದ್ದರು. Canara plus news, Honnavar.